ಪಕ್ಷಿಗಳು ಮತ್ತು ವಾಸ್ತುಶಾಸ್ತ್ರ ಮನೆಗೆ ಶುಭ ತರ್ತಕ್ಕಂತಹ ಸಂಕೇತಗಳು. ಇವತ್ತಿನ ದಿನ ನಾವು ಈ ಟಾಪಿಕ್ ಬಗ್ಗೆ ಡಿಸ್ಕಸ್ ಮಾಡ್ತಾ ಹೋಗ್ತೀನಿ ನಿಮ್ಮೊಟ್ಟಿಗೆ. ನಮಸ್ಕಾರ ಸ್ನೇಹಿತರೆ, ಪಕ್ಷಿಗಳು ನಮ್ಮ ಒಂದು ಪರಿಸರದ ಅವಿಭಾಜ್ಯ ಅಂಗಗಳಾಗಿದ್ದಾವೆ. ಪ್ರಕೃತಿಯ ಒಂದು ಸೌಂದರ್ಯವನ್ನು ಹೆಚ್ಚಿಸ್ತಕ್ಕಂತಹ ಜೊತೆಗೆ ನಮ್ಮ ಜೀವನದಲ್ಲಿ ವಿಶೇಷವಾಗಿರ್ತಕ್ಕಂಥ ಸ್ಥಾನವನ್ನು ಹೊಂದಿವೆ. ಜ್ಯೋತಿಷ್ಯ ಹಾಗೂ ವಾಸ್ತುಶಾಸ್ತ್ರದ ಪ್ರಕಾರ ಕೆಲವು ಪಕ್ಷಿಗಳು ಮನೆಯೊಳಗೆ ಬಂದರೆ ಅಥವಾ ಗೂಡು ಕಟ್ಟಿದರೆ ಶುಭ ಸಂಕೇತವೆಂದು ಪರಿಗಣಿಸಲಾಗ್ತದೆ. ಪಾರಿವಾಳ ಯಾವುದರ ಸಂಕೇತ ಅಂತಂದರೆ ಶಾಂತಿ ಮತ್ತು ಶ್ರೇಯಸ್ಸು ಅಭಿವೃದ್ಧಿಯ ಒಂದು ಸಂಕೇತವಾಗಿದೆ. ಕಬೂತರ್ಗಳು ಹಸಿರು ಶಾಂತಿಯ ಪ್ರತೀಕವಾಗಿದ್ದಾವೆ. ಮನೆಯೊಳಗೆ ಏನಾದರೂ ಪಾರಿವಾಳ ಗೂಡು ಕಟ್ಟಿತಪ್ಪ ಅಂತಂದರೆ ಅಲ್ಲಿ ಶಾಂತಿ, ಐಶ್ವರ್ಯ ಹಾಗೂ ಧನಪ್ರಾಪ್ತಿ ಹೆಚ್ಚಾಗ್ತದೆ. ಪಾರಿವಾಳವು ದೈವಿಕ ಅನುಗ್ರಹ ಮತ್ತು ನೆಮ್ಮದಿ ತರ್ತಕ್ಕಂಥ ಪಕ್ಷಿಯಾಗಿರೋದ್ರಿಂದ ಇದನ್ನು ಪವಿತ್ರ ಅಂತಕ್ಕಂಥದ್ದು ಕರಿತೀವಿ. ಮತ್ತು ಮನೆಯಲ್ಲಿ ಏನಾದರೂ ಗುಬ್ಬಚ್ಚಿ ಬಂತಪ್ಪ ಅಂತಂದರೆ ಅದು ನೆಮ್ಮದಿ ಮತ್ತು ಯಶಸ್ಸನ್ನು ತರ್ತಕ್ಕಂಥ ಸಂಕೇತವಾಗಿದೆ. ಗುಬ್ಬಚ್ಚಿಗಳು ಮನೆಯೊಳಗೆ ಗೂಡು ಕಟ್ಟಿದ್ವಪ್ಪ ಅಂತಂದರೆ ಅದು ಅದೃಷ್ಟದ ಸಂಕೇತ. ಪ್ರಕಾರ ಗುಬ್ಬಚ್ಚಿ ಮನೆಗೆ ಒಂದು ಧನ ಪ್ರಾಪ್ತಿಯ ಒಂದು ಸಂದೇಶವನ್ನು ರವಾನಿಸ್ತದೆ ಹಾಗೂ ನೆಮ್ಮದಿಯ ಜೀವನಕ್ಕೆ ಕಾರಣ ಆಗ್ತದೆ. ಗುಬ್ಬಚ್ಚಿಯ ಗೂಡು ಕೊಡ್ತಕ್ಕಂತಹ ಒಂದು ಶಕ್ತಿ ಹಾಗೂ ಪೋಷಕಾಂಶವನ್ನು ಪ್ರತಿಬಿಂಬಿಸ್ತದೆ ಅಂತಕ್ಕಂಥದ್ದು. ಮತ್ತು ಕೋಗಿಲೆ ಸೌಭಾಗ್ಯ ತರ್ತಕ್ಕಂತಹ ಒಂದು ಶುಭ ಸೂಚನೆ. ಕೋಗಿಲೆಯು ತನ್ನ ಮಧುರ ಗಾನದಿಂದ ಪರಿಪೂರ್ಣ ಶಕ್ತಿಯುಳ್ಳ ಒಂದು ಪಕ್ಷಿಯಾಗಿದೆ. ಮನೆಯ ಹತ್ತಿರ ಕೋಗಿಲೆಯ ಒಂದು ಶಬ್ದ ಕೇಳಿದರೆ ಅದು ಗೂಡು ಕಟ್ಟತಪ್ಪ ಅಂತಂದರೆ ಅದು ಸೌಭಾಗ್ಯ, ಸಂತೋಷ ಹಾಗೂ ನೆಮ್ಮದಿಯ ಪ್ರತೀಕವಾಗಿದೆ. ಮತ್ತು ಬಾತುಕೋಳಿ ಅಂದರೆ ಹಂಸ ಅಂತ ಕರಿತೀವಲ್ಲ, ಅದು ಪವಿತ್ರತೆ ಮತ್ತು ಧ್ಯಾನದ ಒಂದು ಸಂಕೇತವಾಗಿದೆ. ಹಂಸ ಸರಸ್ವತಿ ದೇವಿಯ ಪ್ರತೀಕ. ಇದು ಮನೆಗೆ ಬರ್ತಕ್ಕಂಥದ್ದು ಧ್ಯಾನ, ಕಲ್ಯಾಣ ಹಾಗೂ ಶುಭದ ಸೂಚನೆಯಾಗಿದೆ. ಹಂಸಗಳು ಇರ್ತಕ್ಕಂಥ ಪ್ರದೇಶದಲ್ಲಿ ಒಳ್ಳೆಯ ಸಾತ್ವಿಕ ಶಕ್ತಿಗಳು ತುಂಬ ಹೆಚ್ಚಿಗೆ ಇರ್ತವೆ ಎಂದು ವಾಸ್ತುಶಾಸ್ತ್ರದಲ್ಲಿ ಉಲ್ಲೇಖವಿದೆ. ಈಗ ನವಿಲು ಧನಪ್ರಾಪ್ತಿ ಹಾಗೂ ರಾಜಯೋಗದ ಒಂದು ಸಂಕೇತ. ನವಿಲು ಲಕ್ಷ್ಮೀ ದೇವಿಯ ಪ್ರತೀಕವಾಗಿದೆ. ನವಿಲು ಮನೆಯ ಸಮೀಪ ಏನಾದರೂ ಬಂತಪ್ಪ ಅಂತಂದರೆ ಅದು ಶ್ರೇಯಸಾಭಿವೃದ್ಧಿಯ ಒಂದು ಸಂಕೇತ ಹಾಗೂ ಧನ ವೈಭವ ಯಶಸ್ಸು, ಸುಖ ಸಂಪತ್ತು ಲಭಿಸ್ತದೆ. ಯಾವುದೇ ಪಕ್ಷಿ ಮನೆಯೊಳಗೆ ಗೂಡು ಕಟ್ಟಿದರೆ ಅದು ಕುಟುಂಬದಲ್ಲಿ ಪ್ರೀತಿ, ಒಗ್ಗಟ್ಟನ್ನು ತರುವಂತಹ ಸಂಕೇತವಾಗಿದೆ. ಮನೆಯವರು ಪರಸ್ಪರ ಪ್ರೀತಿಯಿಂದ ಇರಬೇಕೆಂಬುದನ್ನು ಅದು ನಮಗೆ ಕಲಿಸಿ ಹೋಗುತ್ತವೆ. ಮನೆಯೊಳಗೆ ಪಕ್ಷಿಗಳು ಬಂದರೆ ಅವುಗಳನ್ನು ನಾವು ಹಿಂಸೆ ಮಾಡಬಾರ್ದು. ಅವು ಗೂಡು ಕಟ್ಟಿದರೆ ಅದನ್ನು ಕಿತ್ತು ಹಾಕಬಾರದು. ಗೂಡು ಕುಸಿದರೆ ಅಥವಾ ಅದು ಏನಾದರೂ ಹಾನಿಗೊಳಗಾದರೆ ಅದನ್ನು ಸುರಕ್ಷಿತ ಸ್ಥಳಕ್ಕೆ ನಾವು ಅದನ್ನು ಇಡಬೇಕು. ಪಕ್ಷಿಗಳು ನಮ್ಮ ಜೀವನದಲ್ಲಿ ಒಂದು ಶುಭದ ಸಂದೇಶವನ್ನು ತರ್ತವೆ. ಅವು ನಮ್ಮ ಮನೆಗೆ ನೆಮ್ಮದಿ, ಸಂತೋಷ, ಸೌಭಾಗ್ಯ ಹಾಗೂ ಧನಪ್ರಾಪ್ತಿಯನ್ನು ಮಾಡ್ತವೆ. ಆದುದರಿಂದ ನಾವು ಪಕ್ಷಿಗಳಿಗೆ ಸ್ನೇಹಪರವಾಗಿರಬೇಕು ಮತ್ತು ಅವುಗಳ ಒಂದು ಶರಣಾಗತಿಯನ್ನು ಗೌರವ ಕೊಡಬೇಕು. ಮನೆಯೊಳಗೆ ಪಕ್ಷಿಗಳು ಬಂದರೆ ದೈವಿಕ ಅನುಗ್ರಹವೆಂದು ಪರಿಗಣಿಸಿ ಅವರ ಸಹವಾಸವನ್ನು ಆಶೀರ್ವಾದದೊಂದಿಗೆ ನಾವೆಲ್ಲ ಸ್ವೀಕರಿಸೋಣ. ಪಕ್ಷಿಗಳು ನಿಸರ್ಗದ ಪೂರಕ. ಪ್ರಾಚೀನ ಕಾಲದಿಂದಲೂ ವಿವಿಧ ಪಕ್ಷಿಗಳನ್ನು ಪವಿತ್ರತೆ, ಅದೃಷ್ಟ, ಧನ, ಆರೋಗ್ಯ ಮತ್ತು ಅಭಿವೃದ್ಧಿಯ ಸಂಕೇತಗಳೆಂದು ಪರಿಗಣಿಸಲಾಗಿದೆ. ಕೆಲವೊಮ್ಮೆ ಪಕ್ಷಿಗಳ ಅಪ್ರತೀಕ್ಷಿತ ಆಗಮನ ನಮ್ಮ ಜೀವನದಲ್ಲಿ ನಡ್ತಕ್ಕಂತಹ ಬದಲಾವಣೆಗಳ ಮುನ್ಸೂಚನೆ ಎಂದು ಕರೆಯಬಹುದು. ಈ ಒಂದು ನಿಟ್ಟಿನಲ್ಲಿ ಹತ್ತಿರದ ಪರಿಸರದಲ್ಲಿ ಪಕ್ಷಿಗಳ ಹಾವು ಹರಟುಗಳು ಮಹತ್ವವನ್ನು ಹೊಂದಿವೆ. ನೋಡಿ, ಪ್ರಾಚೀನ ಒಂದು ಗ್ರಂಥದಲ್ಲಿ ಕೂಡ ಪಕ್ಷಿಗಳ ಉಲ್ಲೇಖವಿದೆ. ಅವುಗಳ ಮಹತ್ವದ ಒಂದು ಚಿತ್ರಣವನ್ನು ನಮಗೆ ಕೊಟ್ಟಿದ್ದಾರೆ. ಗರುಡ ಪುರಾಣ ನಿಮಗೆಲ್ಲ ಗೊತ್ತಿರೋ ಹಾಗೆ ಗರುಡ ವಿಷ್ಣುವಿನ ವಾಹನ. ಇದು ತುಂಬ ಧೈರ್ಯವಾಗಿರ್ತಕ್ಕಂತಹ ಒಂದು ಪಕ್ಷಿ ಮತ್ತು ಸಮರ್ಥತೆ ಮತ್ತು ಒಂದು ಪ್ರತಿಜ್ಞೆಯ ಪ್ರತೀಕವಾಗಿದೆ. ಮತ್ತು ರಾಮಾಯಣದಲ್ಲಿ ಜಟಾಯು ಅಂತಕ್ಕಂಥದ್ದು ಶ್ರೀರಾಮನ ಒಂದು ಸಹಾಯಕ್ಕೆ ಬಂದಿರತಕ್ಕಂಥ ಪವಿತ್ರವಾದ ಗರುಡ. ಇದು ಸತ್ಯ ಹಾಗೂ ಧರ್ಮದ ಒಂದು ಪ್ರತೀಕವಾಗಿದೆ. ಮತ್ತು ಮಹಾಭಾರತದಲ್ಲಿ ಕೃಷ್ಣನು ಗೀತೆಯಲ್ಲಿ ಹಂಸವನ್ನು ಜ್ಞಾನ ಮತ್ತು ವಿವೇಕದ ಒಂದು ಸಂಕೇತ ಅಂತಕ್ಕಂಥದ್ರಿಂದ ವಿವರಿಸಿದ್ದಾರೆ. ಪಕ್ಷಿಗಳ ಒಂದು ಹಾರಾಟ ಹಾಗೂ ಭವಿಷ್ಯದ ಒಂದು ನಿರ್ಣಯ. ಜ್ಯೋತಿಷ್ಶಾಸ್ತ್ರದಲ್ಲಿ ಕೆಲವೊಂದು ಪಕ್ಷಿಗಳ ಹಾರಾಟವನ್ನು ವಿಶೇಷವಾಗಿ ನಾವು ಗಮನ ಹರಿಸ್ತೇವೆ. ಏನಪ್ಪ ಅಂತಂದರೆ ಪಾರಿವಾಳ ಅಥವಾ ಹಕ್ಕಿಗೌಡ ಅಂತಕ್ಕಂಥ ಒಂದು ಪಕ್ಷಿ ಬೆಳಿಗ್ಗೆಯ ಜ್ಯೋತಿರ್ಮಯ ಒಂದು ಬೆಳಕಿನಲ್ಲಿ ಅದು ಬೆಳಗ್ಗೆ ಬೆಳಗ್ಗೆ ಹಾರಾಟ ಮಾಡಿದ್ದ ನಿಮ್ಮ ಕಣ್ಣಿಗೆ ಬಿತ್ತಪ್ಪ ಅಂದರೆ ಅದು ತುಂಬ ಶುಭ ಅಂತ ಹೇಳ್ತಾರೆ. ರಾತ್ರಿಯ ಹೊತ್ತಿಗೆ ಕಾಗೆಗಳು ಶಬ್ದ ಮಾಡುತ್ತಾ ಹಾರಿದರೆ ಮನೆಯವರ ಒಂದು ಗಮನ ಹರಿಸುವುದಾಗಿ ಪರಿಗಣಿಸಲಾಗ್ತದೆ. ಪಕ್ಷಿಗಳಿಗೆ ನಾವು ಗೌರವ ಕೊಡೋಣ. ನಮ್ಮ ಮನೆಯ ಸುತ್ತಮುತ್ತ ಸಮೃದ್ಧಿ ಹೆಚ್ಚಾಗ್ತದೆ. ಪರಿಸರವನ್ನು ಸಮತೋಲನದಿಂದ ಕಾಪಾಡಿಕೊಳ್ಳಿಕ್ಕೆ ಸಹಾಯ ಮಾಡ್ತವೆ. ಪ್ರಕೃತಿಯೊಂದಿಗೆ ನಾವು ಒಂದು ಹಿತಕರವಾದಂತಹ ಬಾಂಧವ್ಯವನ್ನು ಸಾಧಿಸ್ತೀವಿ. ಪಕ್ಷಿಗಳನ್ನು ನಾವೆಲ್ಲ ಪ್ರೀತಿಯಿಂದ ನೋಡ್ಕೊಳ್ಳೋಣ. ಅವರಿಗೆ ಆಹಾರ, ನೀರು ಮತ್ತು ಪ್ರೀತಿಯ ಒಂದು ಸಂದೇಶವನ್ನು ಹರಡೋಣ. ಶ್ರದ್ಧೆಯಿಂದ, ಪ್ರೇಮದಿಂದ ಪಕ್ಷಿಗಳ ಸಹವಾಸವನ್ನು ನಾವೆಲ್ಲ ಸ್ವೀಕಾರ ಮಾಡಿದ್ವಪ್ಪ ಅಂತಂದರೆ ಅವು ನಮಗೆಲ್ಲ ಅದೃಷ್ಟವನ್ನು ತರ್ತವೆ. ಪಕ್ಷಿಗಳು ನಮ್ಮ ಹೃದಯದ ನಿಜವಾದ ಆನಂದದ ಪ್ರತಿಬಿಂಬ. ವೀಕ್ಷಕರೇ, ಕೇಳಿದ್ರಲ್ಲ ಪಕ್ಷಿಗಳ ಬಗ್ಗೆ. ಹೀಗೆ ಹೆಚ್ಚಿನ ವಿಡಿಯೋಗಳಿಗಾಗಿ ನನ್ನ ಚಾನಲನ್ನು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.